ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ನಮಸ್ಕಾರ varada shree ವೀಕ್ಷಕರಿಗೆ, ನಾನು ವಾದಿರಾಜ್ ಸಾಗರ್. duryodhana ಸಾಹಸಿ, ಬಲಾಢ್ಯ. ಆದರೆ ಈತನ ಮನದ ತುಂಬೆಲ್ಲ ಮತ್ಸರವೇ ತುಂಬಿತ್ತು. ಈತನಿಗೆ ಚಿಕ್ಕನಿಂದಲೂ ಪಾಂಡವರನ್ನು ಕಂಡರೆ ಅಷ್ಟಕ್ಕಷ್ಟೇ. ಆದರೆ ಪಾಂಡವರಲ್ಲಿ ಆ ಭಾವನೆ ಇರಲಿಲ್ಲ. ದುರ್ಯೋಧನನ ಮತ್ಸರ್ಯದ ಕಾರಣ kurukshetra ಯುದ್ಧಕ್ಕೆ ನಾಂದಿಯಾಗುವ ಸೂಚನೆ ಕಾಣುತ್ತವೆ. ಯುದ್ಧದ ಕಾರಣ ನೂರಾರು ಜೀವಿಗಳು ಸಾವಿಗೀಡಾಗುತ್ತವೆ ಎಂಬುದನ್ನು ಅರಿತ ಭೀಷ್ಮ, ದ್ರೋಣ, ಕೃಪಾಚಾರ್ಯ, ವಿದುರರು ಸಂಧಾನಕ್ಕೆ ಮುಂದಾಗುತ್ತಾರೆ. ಮೊದಲಿಗೆ ಅವರು ಧೃತರಾಷ್ಟ್ರ ಮತ್ತು ಗಾಂಧಾರಿಯ ಬಳಿ ಹೋಗುತ್ತಾರೆ. ನಿಮ್ಮ ಮಗ ದುರ್ಯೋಧನನಿಗೆ ಬುದ್ಧಿ ಹೇಳಿ, ಇಲ್ಲವಾದರೆ ಇಡೀ ಕುರುವಂಶವೇ ಸರ್ವನಾಶವಾಗುತ್ತದೆ ಎಂದು ಎಚ್ಚರಿಸುತ್ತಾರೆ. ಧೃತರಾಷ್ಟ್ರ ಮತ್ತು ಗಾಂಧಾರಿ ದುರ್ಯೋಧನನ್ನು ಕರೆದು ಬುದ್ಧಿ ಹೇಳುತ್ತಾರೆ. ನೀನು ಮಾಡುತ್ತಿರುವುದು ಸರಿಯಲ್ಲ, shakuni ಯ ಮಾತನ್ನು ಕೇಳಿ ಮರಳಾಗಬೇಡ, ಮೋಸದ ಆಟವನ್ನು ಆಡಬೇಡ ಎನ್ನುತ್ತಾರೆ. duryodhana ಹೇಳುತ್ತಾನೆ, ಅಪ್ಪ, ಈ ಆಟದಲ್ಲಿ ನಾವೇ ಗೆಲ್ಲುತ್ತೇವೆಂದು shakuni ಮಾವ ಹೇಳಿದ್ದಾರೆ. ಅವರ ಮಾತಿನ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ. ಆಟದಲ್ಲಿ ಸೋತ ಪಾಂಡವರನ್ನು ಕಾಡಿಗೆ ಕಳಿಸುತ್ತೇನೆ. ಆಗ ಹಸ್ತಿನಾಪುರದ ರಾಜ ನಾನೇ ಆಗುತ್ತೇನೆ, ನೀವೇನು ಯೋಚಿಸಬೇಡಿ ಎಂದು ಉತ್ತರಿಸುತ್ತಾನೆ. ಮಗನ ಮೇಲಿನ ವ್ಯಾಮೋಹದಿಂದ, ಒಲ್ಲದ ಮನಸ್ಸಿನಿಂದ ಧೃತರಾಷ್ಟ್ರ ಈ ಕ್ರೀಡೆಗೆ ಒಪ್ಪುತ್ತಾನೆ. ಇತ್ತ ಹಸ್ತಿನಾಪುರದ ಅರಮನೆಯಲ್ಲಿ ಕ್ರೀಡೆಗೆ ಸಕಲ ಸಿದ್ಧತೆಗಳಾಗುತ್ತವೆ. duryodhana ಧರ್ಮರಾಯನನ್ನು ಪಗಡೆ ಕ್ರೀಡೆಗೆ ಆಹ್ವಾನಿಸುತ್ತಾನೆ. ಧರ್ಮರಾಯನಿಗೋ ಮೊದಲೇ ಪಗಡೆ ಆಟದ ಹುಚ್ಚು. ದ್ರೌಪದಿ ಸೇರಿದಂತೆ ಉಳಿದ ಪಾಂಡವರು ಬೇಡ ಬೇಡವೆಂದರೂ ಪಗಡೆ ಕ್ರೀಡೆಗೆ ಮುಂದಾಗುತ್ತಾನೆ. ಪಗಡೆಯಾಟದಲ್ಲಿ ಒಂದೊಂದೇ ವಸ್ತುಗಳನ್ನು ಸೋಲುತ್ತಾ ಹೋಗುತ್ತಾನೆ. ಕಡೆಗೆ ತನ್ನ ಸೋದರರನ್ನು ಪಣಕ್ಕೆ ಇಡುತ್ತಾನೆ. ದ್ರೌಪದಿಯನ್ನು ಪಣಕ್ಕಿಟ್ಟು ಇತಿಹಾಸದಲ್ಲಿ ಅಪಹಾಸ್ಯಕ್ಕೆ ಈಡಾಗುವ ಸಂದರ್ಭ ಉಂಟು ಮಾಡಿಕೊಳ್ಳುತ್ತಾನೆ. ಬಹುಶಃ ದ್ರೌಪದಿಗೆ ಸಭಾಭವನದಲ್ಲಾದ ಅವಮಾನವೇ ಮುಂದಿನ kurukshetra ಯುದ್ಧಕ್ಕೆ ನಾಂದಿಯಾಗುತ್ತದೆ. ಶ್ರೀಕೃಷ್ಣನ ಸ್ನೇಹ ಪಾಂಡವರಿಗೆ ದೊರೆಯುತ್ತದೆ. ಪಂದ್ಯದ ನಿಬಂಧನೆಯಂತೆ ಪಾಂಡವರನ್ನು duryodhana 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸಕ್ಕೆ ಹೋಗೆನ್ನುತ್ತಾನೆ. ಪಂದ್ಯದ ನಿಯಮದಂತೆ ಪಾಂಡವರು ವನವಾಸಕ್ಕೆ ತೆರಳುತ್ತಾರೆ. 12 ವರ್ಷ ವನವಾಸದ ನಂತರ 1 ವರ್ಷ ಅಜ್ಞಾತವಾಸವನ್ನು ವಿರಾಟರಾಜನ ಅರಮನೆಯಲ್ಲಿ ಕಳೆಯುತ್ತಾರೆ. ಈ ಅವಧಿಯಲ್ಲಿ ಪಾಂಡವರಿರುವ ಜಾಗವನ್ನು ಪತ್ತೆ ಹಚ್ಚಲು duryodhana ಯತ್ನಿಸಿದರೂ ಉಪಯೋಗವಾಗುವುದಿಲ್ಲ. ಅಜ್ಞಾತವಾಸದಿಂದ ಮರಳಿ ಬಂದ ಪಾಂಡವರಿಗೆ ರಾಜ್ಯವನ್ನು ಕೊಡಬೇಕೆಂದು ಕೃಷ್ಣ ದುರ್ಯೋಧನನ ಬಳಿ ಸಂಧಾನ ಮಾಡಿದರೂ ಪ್ರಯೋಜನವಾಗುವುದಿಲ್ಲ. ಆಗ ಸಂಜಯನು ಯುಧಿಷ್ಠಿರನ ಬಳಿ ಬರುತ್ತಾನೆ. ಧೃತರಾಷ್ಟ್ರನಿಂದ ಸಂದೇಶವೊಂದನ್ನು ಹೊತ್ತು ತಂದಿರುತ್ತಾನೆ. ಯುದ್ಧವನ್ನು ಮಾಡಬೇಡಿ ಎಂಬ ಶಾಂತಿ ಸಂದೇಶವನ್ನು ನೀಡುತ್ತಾನೆ. ಆಗ ಯುಧಿಷ್ಠಿರನು ನಮ್ಮ ಪಾಲಿನ ರಾಜ್ಯ ಕೊಡದಿದ್ದರೆ ಬೇಡ, 5 ಗ್ರಾಮಗಳಾದರೂ ಕೊಟ್ಟರೆ ಸಾಕು, ನಾವೇನು ಯುದ್ಧ ಆಕಾಂಕ್ಷಿಗಳಲ್ಲ ಎನ್ನುತ್ತಾರೆ. ಆದರೆ ದುರಹಂಕಾರಿಯಾದ ದುರ್ಯೋಧನನ ಕಿವಿಯನ್ನು ಮತ್ತೆ shakuni ಹಿಂಡುತ್ತಾನೆ. ನಿನ್ನ ಸಹಾಯಕ್ಕೆ ಇಷ್ಟೊಂದು ಜನರಿದ್ದಾರೆ, ಯುದ್ಧದಲ್ಲಿ ನಿನಗೆ ಗೆಲುವು. ಅವರಿಗೆ ಹೇಳು, ಬೇಕಾದರೆ ಯುದ್ಧ ಮಾಡಿ ನಿಮಗೆ ಬೇಕಾದ ರಾಜ್ಯವನ್ನು ಸಂಪಾದಿಸಿಕೊಳ್ಳಿ ಅಂತ. ದುರ್ಯೋಧನಿಗೆ shakuni ಯ ಮಾತು ಸರಿಯೆನಿಸುತ್ತದೆ. ರಾಯಭಾರಿಯಾಗಿ ಬಂದ ಕೃಷ್ಣನನ್ನೇ ಬಂಧಿಸಲು ಪ್ರಯತ್ನಿಸ್ತಾನೆ. ಯುದ್ಧಕ್ಕೆ ಆಹ್ವಾನ ನೀಡುತ್ತಾನೆ. ಮದ ಮತ್ಸರ್ಯದ ಗಣಿಯಾದ duryodhana ತನ್ನ ಅವನತಿಗೆ ತಾನೇ ಕಾರಣನಾಗುತ್ತಾನೆ.
ಈ ಕ್ಷಣದಿಂದ ನೀನು ಈ ರಾಜಾದಿ ರಾಜನ ಸೊತ್ತು. <laughs>
ವೀಕ್ಷಕರೇ, duryodhana ಕೇಳಿ ಕೇಳದೇನೂ ತನ್ನ ಅವನತಿಗೆ ತಾನೇ ಕಾರಣನಾಗುತ್ತಾನೆ. ಹೌದು, shakuni ಯ ಮಾತನ್ನು ಕೇಳಿ ಹಾಗೂ ಧೃತರಾಷ್ಟ್ರ, ಗಾಂಧಾರಿ, ಶ್ರೀಕೃಷ್ಣ ಹಾಗೂ ಭೀಷ್ಮ, ದ್ರೋಣ, ಕೃಪಾಚಾರ್ಯ, ವಿದುರರು ಇವರ ಮಾತನ್ನು ಕೇಳದೆ kurukshetra ದ ಯುದ್ಧಕ್ಕೆ ನಾಂದಿಯಾಗುತ್ತಾನೆ. ವೀಕ್ಷಕರೇ, ಕಾರ್ಯಕ್ರಮ ಇಷ್ಟವಾದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ.